ನಿರಂತರ ಸುದ್ದಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್. ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ.
Oneindia Kannada YouTube ಚಾನಲ್ಗೆ ಸ್ವಾಗತ. 500 ಸಾವಿರ ರು ಹಳೆ ನೋಟುಗಳ ಬದಲಾವಣೆ ಅವಕಾಶ ನೀಡಕ್ಕಾಗಲ್ಲ ಎಂದ ಸರ್ಕಾರ. ಹೌದು, 500 ಹಾಗೂ 1000 ರೂಪಾಯಿಗಳ ಹಳೆ ನೋಟುಗಳ ಬದಲಾವಣೆ ಬಗ್ಗೆ ಅವಕಾಶ ನೀಡಲು ಸಾಧ್ಯವಿಲ್ಲ ಎಂದು ಕೇಂದ್ರ ಸರ್ಕಾರ ಸೋಮವಾರ ಸುಪ್ರೀಂ ಕೋರ್ಟ್ಗೆ ಸ್ಪಷ್ಟವಾಗಿ ಮಾತುಗಳಲ್ಲಿ ತಿಳಿಸಿರುವಂಥದ್ದು. 500 ಹಾಗೂ 1000 ರೂಪಾಯಿಗಳ ಹಳೆ ನೋಟುಗಳನ್ನು ಬದಲಾಯಿಸಲು ಡಿಸೆಂಬರ್ 30, 2016ರವರೆಗೆ ಅವಕಾಶವನ್ನು ನೀಡಲಾಗಿತ್ತು. ಸುಪ್ರೀಂ ಕೋರ್ಟ್ಗೆ ಈ ಬಗ್ಗೆ ಅಫಿಡವಿಟ್ ಸಲ್ಲಿಸಿದ್ದು, ಅಪನವೀಕರಣದ ಉದ್ದೇಶವೇ ಕಪ್ಪು ಹಣವನ್ನು ತೊಲಗಿಸುವುದು. ಇದೀಗ ಮತ್ತೆ ಅವಕಾಶವನ್ನು ನೀಡಿದರೆ ಈ ಉದ್ದೇಶವೇ ವಿಫಲವಾಗುತ್ತೆ ಅಂತ ತಿಳಿಸಿರುವಂಥದ್ದು. ಹಳೆ ನೋಟುಗಳ ಬದಲಾವಣೆಗೆ ಇನ್ನೊಂದು ಅವಕಾಶ ನೀಡುವಂತೆ supreme court ಜುಲೈ 4ರಂದು ಕೇಳಿತ್ತು. ಇದಕ್ಕೆ ಉತ್ತರವಾಗಿ ಕೇಂದ್ರ ಸರ್ಕಾರ ಪ್ರತಿಕ್ರಿಯೆಯನ್ನ ನೀಡಿರುವಂಥದ್ದು. ಯಾರಿಗೆ ಹಣವನ್ನು ಬದಲಾಯಿಸಿಕೊಳ್ಳಲು ಆಗಿರುವುದಿಲ್ಲವೋ ಮತ್ತು ಅದಕ್ಕೆ ಒಪ್ಪಬಹುದಾದಂಥ ಕಾರಣ ನೀಡುತ್ತಾರೋ ಅಂಥವರಿಗೆ ಒಂದು ಅವಕಾಶ ನೀಡಲು ಪರಿಗಣಿಸಬಹುದು ಎಂದು ಸಲಹೆ ಮಾಡಿತ್ತು. ಅಷ್ಟೇ ಅಲ್ಲ, ಇದಕ್ಕೆ ಒಪ್ಪಲಿಲ್ಲ ಅಂದರೆ ಆದೇಶವನ್ನೇ ಹೊರಡಿಸಬೇಕಾಗುತ್ತದೆ ಎಂದು ಎಚ್ಚರಿಕೆ ಕೂಡ ನೀಡಿತ್ತು. ನಿಮಗೆ ಇದ್ರ ಬಗ್ಗೆ ಅನಿಸುತ್ತೆ? ಸರ್ಕಾರ ಈ ಒಂದು ಹಳೆ 500 ಮತ್ತು 1000 ನೋಟ್ಗಳ ಬದಲಾವಣೆಯ ಅವಕಾಶವನ್ನು ತಿರಸ್ಕರಿಸಿರುವಂಥದ್ದು ನಿಮ್ಗೆ ಇದ್ರ ಬಗ್ಗೆ ಅನಿಸುತ್ತೆ? ಕೆಳಗಡೆ ಕಾಮೆಂಟಲ್ಲಿ ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವಿಡಿಯೋಗಳಿಗೆ Oneindia Kannada ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.